ನಮಸ್ಕಾರ ಸ್ನೇಹಿತರೆ, welcome to my YouTube channel. ಸ್ನೇಹಿತರೆ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನಾನು ನಿಮಗೆ ತೋರಿಸ್ತಾ ಹೋಗ್ತಿರೋದು ವಾಣಿವಿಲಾಸ ಸಾಗರ ಜಲಾಶಯ. ಸ್ನೇಹಿತರೆ, ಸಂಜೆ ಹೊತ್ತಲ್ಲಿ ನಿಮಗೆ ಬೇರೆ ಬೇರೆ ವ್ಯೂವಲ್ಲಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಸಂಜೆ ಟೈಮಲ್ಲಿ ಹೇಗೆ ಕಾಣುತ್ತಂತ ನಿಮಗೆ ಒಂದು ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಎರಡು ಬದಿಯಲ್ಲಿ ಈ ಸೇತುವೆ ಅಣೆಕಟ್ಟಿನ ಮೇಲ್ ನೋಡೋ ಮಧ್ಯೆ ಎರಡು ಎರಡು ಕಡೆ ವ್ಯೂ ಪಾಯಿಂಟ್ ಇದೆ. ಸಂಜೆ ಹೊತ್ತಲ್ಲಿ ಹೀಗೆ ನೀವು ಹೇಗೆ ಕ್ಯಾಮ್ರಾನ ಝೂಮ್ ಮಾಡ್ತಾ ಹೋದಂಗೆಲ್ಲ ಕಲರ್ ಬದಲಾವಣೆ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ವಾತಾವರಣವೂ ಬದಲಾವಣೆ ಆಗುತ್ತೆ. ಈ ಅಕ್ಟೋಬರ್ ತಿಂಗಳಲ್ಲಿ ಚಳಿಗಾಲ ಸ್ಟಾರ್ಟ್ ಆಗ್ತಿದ್ದಂಗೆ ಸಂಜೆ ಆರು ಗಂಟೆಗೆ ಕತ್ಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಆಗ ನೀವು ಈ ಈ ನಾನೇನು ತೋರಿಸ್ತೀನಿಲ್ಲ, ಈ ರೀತಿ ಕಂಡುಬರುತ್ತೆ ಸ್ನೇಹಿತರೆ ಈ ಜಲಾಶಯ, ಈ Mari Kanave. ಇದು ಬಂದ್ಬಿಟ್ಟು ಈ ವೇದಾವತಿ ಇದಕ್ಕೆ ಅಡ್ಡಲಾಗಿ ಅಣೆಕಟ್ಟನ್ನ ಕಟ್ಟಿಬಿಟ್ಟು ಸುತ್ತಮುತ್ತ ಜನರಿಗೆ ನೀರಿನ ವ್ಯವಸ್ಥೆ, ಬದುಕೋದಕ್ಕೆ ವ್ಯವಸಾಯಕ್ಕೋಸ್ಕರ ನೀರಿನ ವ್ಯವಸ್ಥೆ. ಆಗಿನ ಮಹಾರಾಜರು ಎಂಥ ಮುಂದೆ ನಮ್ಮ ಜನರಿಗೇನು ತೊಂದರೆ ಆಗಬಾರ್ದು, ಅಡಚಣೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಈ ಅಣೆಕಟ್ಟನ್ನ ಕಟ್ಟಿ ನೀರಿನ ವ್ಯವಸ್ಥೆ ಮಾಡಿಕೊಟ್ಟಿದ್ರು ಸ್ನೇಹಿತರೆ. ಸಂಜೆ ಟೈಮಲ್ಲಿ ಒಂದು ಸತಿ ನೋಡ್ಬೋದು ಸ್ನೇಹಿತರೆ, ಭಾಳ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ವಾಣಿವಿಲಾಸ ಸಾಗರ ನೀವು ನೋಡಬೇಕಂದ್ರೆ Mari Kanave ಡ್ಯಾಮ್ ಅಂತ ಹೇಳ್ತಾರೆ. ಇದು ಹಿರಿಯೂರು ತಾಲೂಕಿನಲ್ಲಿದೆ. ಚಿತ್ರದುರ್ಗ ಇಂದ ನಿಮಗೆ ಐವತ್ತೈದು ಕಿಲೋಮೀಟ್ರು ಆಗುತ್ತೆ ಸ್ನೇಹಿತರೆ. ಹಿರಿಯೂರಿಂದ ಇಪ್ಪತ್ತು ಕಿಲೋಮೀಟ್ರು. ನೀವು ಬೆಂಗಳೂರಿಂದ ಬರ್ತೀನಿ ಅಂತ ಹೇಳಿದ್ರೆ ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಒಂದು ದಿವಸ ಸ್ಪೆಂಡ್ ಮಾಡ್ಬೋದು ಸ್ನೇಹಿತರೆ ಇಲ್ಲಿ. ನೋಡಿ ಸ್ನೇಹಿತರೆ, ಸಂಜೆ ವಾತಾವರಣ ಹೀಗೆ ಹೇಗೆ ಬದಲಾಗ್ತಾ ಇದೆ ವಾತಾವರಣ. ಇದು ಸಂಜೆ ಆರು ಗಂಟೆಗೆ ಅಕ್ಟೋಬರ್ ಎಂಡಲ್ಲಿ ಮತ್ತು ನವಂಬರ್ ಫಸ್ಟ್ ವೀಕಲ್ಲಿ ಈ ರೀತಿ ಕಂಡು ಬರ್ತದೆ ಸ್ನೇಹಿತರೆ. ಒಂದು ಸತಿ ವಾಣಿವಿಲಾಸ ಸಾಗರನ ನೋಡ್ಬೋದು ಸ್ನೇಹಿತರೆ ನೀವು.
ನಮ್ಮ ಭಾರತದ ಹಳೆಯದಾದ ಅಣೆಕಟ್ಟು ಸ್ನೇಹಿತರೆ, ಸಾವಿರದ ಒಂಬೈನೂರ ಏಳರಲ್ಲಿ ಇದು ಮುಕ್ತಾಯ ಆಗಿದ್ದು. ನೋಡಿ, ಒಂದು ಕಡೆ ಹೇಗೆ ಹೇಗೆ ಕಾಣುತ್ತೆ ವಾತಾವರಣ, ಹೇಗೆ ಕಾಣುತ್ತೆ, ಇನ್ನೊಂದು ಕಡೆ ನೀರು ಕಡೆ ಹೇಗೆ ಕಲರ್ ಕಾಣುತ್ತೆ ನೋಡಿ ಸ್ನೇಹಿತರೆ. ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಶೇಷ ಅಂದರೆ ಎರಡು ಸತಿ ಕೋಡಿ ಬಿದ್ದಿದೆ, ಓವರ್ಫ್ಲೋ ಆಗಿದೆ ಸ್ನೇಹಿತರೆ. ನೀರು ತುಂಬಿಟ್ಟು ಮೈ ತುಂಬಿ ಹರಿತಾ ಇದೆ. ಈ ಅಣೆಕಟ್ಟೆಯಲ್ಲಿ ಹೋಗ್ಬೇಕಂದ್ರೆ ನಿಮಗೆ ಪರ್ಮಿಷನ್ ಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ಯಾರಿಗೂ ಪರ್ಮಿಷನ್ ಇರೋದಿಲ್ಲ ಹೋಗೋದಕ್ಕೆ ಈ ಅಣೆಕಟ್ಟೆ ಮೇಲೆ. ನೀವು ಇಲ್ಲೇನಾದರೂ ಹೋಗ್ಬೇಕಂತ ಹೇಳಿದ್ರೆ ಕನ್ಸರ್ನ್ ಡಿಪಾರ್ಟ್ಮೆಂಟಲ್ಲಿ ಪರ್ಮಿಷನ್ ತೊಗೋಬೇಕಾಗತ್ತೆ ಸ್ನೇಹಿತರೆ. ಬೇರೆ ಬೇರೆ ವ್ಯೂ ನನ್ನ ಚಾನಲ್ನಲ್ಲಿ ಹಾಕಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಕರ್ನಾಟಕದ ವಿವಿಧ ಭಾಗದ ಭಾಗಗಳ ಸ್ಥಳನ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸಂಜೆಯ ವಾತಾವರಣನೇ ಬೇರೆ ಸ್ನೇಹಿತರೆ. ನೋಡಿ, ಒಂದು ಭಾಗದಲ್ಲಿ ಹೇಗೆ ಕಂಡು ಬರುತ್ತೆ, ಹಾಗೆ ಇನ್ನೊಂದು ಭಾಗದಲ್ಲಿ ಹೇಗೆ ಕಂಡು ಬರುತ್ತೆ ತೋರಿಸ್ತಾ ಇದ್ದೀನಿ. ನೀವು ಅಣೆಕಟ್ಟು ಮೇಲೆ ನಡಿಬೇಕಂದ್ರೆ ಆ ಫೀಲಿಂಗೇ ನಿಮಗೆ ಒಂಥರ ಡಿಫ್ರೆಂಟ್ ಇರುತ್ತೆ. ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಎಲ್ಲ ಇದೆ ಸ್ನೇಹಿತರೆ. ಇನ್ನೊಂದು ಭಾಗದಲ್ಲಿ ಬೋಟಿಂಗ್ ವ್ಯವಸ್ಥೆ ಇದೆ. ಒಂದೆರಡು ಕಡೆ ವ್ಯೂ ಪಾಯಿಂಟ್ ಇದೆ ಸ್ನೇಹಿತರೆ. ನೀವು ಆ ಇಂದ I B ಪ್ರವಾಸ ಮಂದಿರ ಅಲ್ಲಿಂದನೂ ನೀವು ಬರ್ಬೋದು. ನೋಡಿ ಸ್ನೇಹಿತರೆ, ದೇವಸ್ಥಾನ ಇದರ ವಿಶೇಷತೆ ನಿಮಗೆ ನೆಕ್ಸ್ಟ್ ಮುಂದಿನ ಭಾಗದಲ್ಲಿ ನನ್ನ ಚಾನಲಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದರ ವಿಶೇಷತೆ ಮತ್ತು ಇದರ ಮಾಹಿತಿನ ನೆಕ್ಸ್ಟು ಓಕೆ ಸ್ಥಳೀಯರಲ್ಲಿ ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದರ ಮಾಹಿತಿ ಈ ಸ್ಥಳೀಯರಲ್ಲಿ ಮಾಹಿತಿ ತಿಳ್ಕೊಂಡು ನನ್ನ ಚಾನಲಲ್ಲಿ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಸ್ನೇಹಿತರೆ.
ಈಗ ಈ ನೋಡಿ ಸ್ನೇಹಿತರೆ, ಇಲ್ಲಿದ್ದ ಗೇಟು, ನೀರಿನ ಗೇಟು ಓಪನ್ ಮಾಡ್ತಾರೆ. ನೀರು ಹೇಗೆ ಹರಿದೋಗುತ್ತೆ ನೋಡಿ ಸ್ನೇಹಿತರೆ. ನೀರು ಒಂದು ಚಾನಲಿಂದ ಹೀಗೆ ಮೈಚುಮ್ಮಿ ಹರಿತಾ ಹೋಗುತ್ತೆ ಸ್ನೇಹಿತರೆ. ಎರಡು ಬದಿಯಲ್ಲಿ ನಿಮಗೆ ನೋಡುವಂಥ ವ್ಯೂ ಪಾಯಿಂಟ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ಇನ್ನೂ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಹಾಯ್ ಸ್ನೇಹಿತರೆ, ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ ಸ್ನೇಹಿತರೆ, ಇದೊಂದು.